ದರ್ಶನ್ ರವರು ಜೈಲಿನಿಂದ ಹೊರಬಂದ ನಂತರ ಡೆವಿಲ್ ಅಪ್ಡೇಟ್ಗಾಗಿ ಕಾಯುತ್ತಿದ್ದ ಫ್ಯಾನ್ಸ್ ಹಾಗೂ ಅವರ ಫ್ಯಾನ್ಸ್ ಹಾಗೂ ಡೆವಿಲ್ ಸಿನಿಮಾದ ಚಿತ್ರತಂಡದವರು ಕಾಯುತ್ತಿದ್ದರು. ಇತ್ತೀಚಿನ ದಿನಗಳಲ್ಲಿ ದರ್ಶನ್ ರವರು ಥೈಲ್ಯಾಂಡ್ಗೆ ಶೂಟಿಂಗ್ ಹೋಗಿ ತುಂಬ ಮೋಜು ಮಸ್ತಿಯಿಂದ ಕುಣಿಯುತ್ತಿದ್ದರು. ಹಾಗಾಗಿ ಅದಕ್ಕೆಲ್ಲ ಒಂದು ಬ್ರೇಕ್ ಹಾಕಿರುವ ಸುಪ್ರೀಂ ಕೋರ್ಟ್ ಅಂತಲೇ ಹೇಳ್ಬೋದು. ಈ ಭಯದಲ್ಲಿ ಇರುವ ಥೈಲ್ಯಾಂಡ್ ಭಯದಲ್ಲಿರುವ ದರ್ಶನ್ ರವರು ಥೈಲ್ಯಾಂಡ್ಗೆ ಹೋಗುವ ಮುಂಚೆನೇ ಅವರು ಇದನ್ನೆಲ್ಲ ಡೆವಿಲ್ ಪೋಸ್ಟರನ್ನು ರಿಲೀಸ್ ಮಾಡುವ ಡೇಟನ್ನು ಅಪ್ಡೇಟ್ ಮಾಡಿ ಹೋಗಿದ್ದಾರೆ. ಇದನ್ನು ಕಂಡ ಫ್ಯಾನ್ಸ್ಗಳು ತುಂಬ ಖುಷಿಯಾಗಿದ್ದಾರೆ. ನಿನ್ನೆ ಶನಿವಾರ ರಾತ್ರಿ ಆಗಿರುವುದರಿಂದ ಅಲ್ಲಿ ಅತ್ತಿಬೆಲೆಯಲ್ಲಿ ನಡೆಯುತ್ತಿರುವ motion poster Darshan motion poster ಎಂದು ಡಿ ಬಾಸ್ ಫ್ಯಾನ್ಸ್ಗಳಿಗಾಗಿ ರಿಲೀಸ್ ಮಾಡಿದ್ದಾರೆ. ಇದನ್ನೆಲ್ಲ ಕಂಡು Darshan Fans ಕುಣಿದು ಕುಪ್ಪಳಿಸಿದ್ದಾರೆ. ಯಾರ್ಯಾರೆಲ್ಲ ನೀವು ನಮ್ಮ ಹಾಗೆ ಡೆವಿಲ್ ಮೂವಿಗಾಗಿ ವೆಯ್ಟ್ ಮಾಡುತ್ತಿದ್ದಾರಾ, ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಇದೇ ರೀತಿ ದರ್ಶನ್ ರವರ ಡೆವಿಲ್ ಮೂವಿ ತುಂಬ ಚೆನ್ನಾಗಿ ಮುಂದುವರಿಯಲಿ ಹಾಗೂ ತುಂಬ ಚೆನ್ನಾಗಿ ಮೂಡಿ ಬರಲಿ ಎಂದು ಎಲ್ಲರೂ ಕೇಳಿಕೊಳ್ಳುತ್ತೇವೆ. Darshan Fans ಯಾರ್ಯಾರು ಇದ್ದೀರಲ್ಲ ಅವರೆಲ್ಲ ತುಂಬ ಹ್ಯಾಪಿಯಾಗಿ ಇರ್ಬೋದು. ರಿಲೀಸ್ ಡೇಟಿನ ಅನೌನ್ಸ್ ಮಾಡಿಲ್ಲ, ರಿಲೀಸ್ ಡೇಟ್ ಅನೌನ್ಸ್ ಸೂನ್ ಅಂತ ಹೇಳ್ತಿದ್ದಾರೆ. ಹಾಗಾಗಿ ಕಾದು ನೋಡಬೇಕಾಗಿದೆ. ಯಾರ್ಯಾರೆಲ್ಲ ಡೆವಿಲ್ ಅಪ್ಡೇಟ್ಗಾಗಿ ಕಾಯ್ತಾ ಇದ್ದೀರಾ ಎಲ್ಲರೂ ಕಮೆಂಟ್ ಮಾಡಿ. Darshan Fans ಯಾರಿದ್ದೀರಾ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you.